Subscribe ಮಾಡಿ ಕ್ಲೆವರ್ ಟೆಕ್ ಯೂಟ್ಯೂಬ್ ಚಾನಲ್ನ ಮತ್ತು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಎಲ್ಲರಿಗಿಂತ ಮುಂಚೆ ವಿಡಿಯೋ ನೋಡೋಕ್ಕೆ.
Hey, what's up guys, ನಾನು Somashekar from Clever tech Kannada. So ನಿಮ್ಮೆಲ್ಲರಿಗೂ ಗೊತ್ತಿದೆ, ರಿಲಯನ್ಸ್ Jio Monsoon offer ಅಂತ ಒಂದು ಹೊಸದಾಗಿ ಎಕ್ಸ್ಟೆಂಡ್ ಆಗಿದೆ. ಬಟ್ ತುಂಬ ಜನ ಒಂದು ಕನ್ಫ್ಯೂಸ್ ಇದ್ದಾರೆ. ನಾನು ಒಂದು ಸಮ್ಮರ್ ಸರ್ಪ್ರೈಸ್ ನಾನು ರೀಚಾರ್ಜ್ ಮಾಡಿಸ್ಕೊಂಡಿದ್ದೀನಿ, ಬೇರೆ ಒಂದು ರೀಚಾರ್ಜ್ ಮಾಡಿಸ್ಕೊಂಡಿದ್ದೀನಿ, ನನಗೆ ಯಾವಾಗ ಮತ್ತೊಂದು ತಿಂಗಳು ಎಕ್ಸ್ಟೆಂಡ್ ಆಗ್ತಾ ಇದೆ ಅಥವಾ ಒಂದು ಎಕ್ಸ್ಟೆಂಡ್ ಆಗ್ತಾ ಇಲ್ವಾ, ನಾನು ಇವಾಗ ಸದ್ಯದಲ್ಲಿ ಒಂದು 399 Recharge ಮಾಡಿಸ್ಕೋಬೇಕಾ ಅಥವಾ ಒಂದು 15 ಜುಲೈ ಆದ ನಂತರ ನನ್ನೊಂದು ವ್ಯಾಲಿಡಿಟಿ ಯಾವಾಗ ಮುಗಿಯುತ್ತೆ ಅಂತ ಒಂದು ತುಂಬ ಜನ ಕನ್ಫ್ಯೂಸ್ ಇದ್ದಾರೆ. ಸೊ ಇವತ್ತಿನ ಈ ವಿಡಿಯೋನಲ್ಲಿ ನಿಮ್ಮ ಒಂದು ವ್ಯಾಲಿಡಿಟಿ ಯಾವಾಗ ಮುಗಿಯುತ್ತೆ, ಯಾವಾಗ ಒಂದು ನೆಕ್ಸ್ಟ್ ರೀಚಾರ್ಜ್ ಮಾಡ್ಕೋಬೇಕು, ಸಮ್ಮರ್ ಸರ್ಪ್ರೈಸ್ ರೀಚಾರ್ಜ್ ಮಾಡಿಸ್ಕೊಂಡಿದ್ರೆ ಯಾವ ನೆಕ್ಸ್ಟ್ ರೀಚಾರ್ಜ್ ಮಾಡಿಸ್ಕೋಬೇಕಂತ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ಬೇಕಂತ ಇದೀನಿ. ಸೊ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಏನಾದ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ರೆಡ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಆಗಿ, ಯಾಕಂದ್ರೆ ನಾನು ಡೈಲಿ ಇದೇ ಥರದ ವಿಡಿಯೋಗಳು ಮಾಡ್ತಾ ಇರ್ತೀನಿ. So that being said, let's get started. So finally Reliance Jio monsoon offer ಅಂತ ಕೊಡ್ತಾ ಇದೆ. ನಿಮಗೆ ಒಂದು 309 ಜಾಗದಲ್ಲಿ ಒಂದು 399 Recharge ಮಾಡಿಸ್ಕೊಂಡ್ರೆ ನಿಮಗೆ ಇಲ್ಲಿ daily 1 GB data, unlimited calls, unlimited SMS ಕೊಡ್ತಾ ಇದೆ. ಸೊ ಇದೊಂದು 18% ಟ್ಯಾಕ್ಸ್ ಆದ ಕಾರಣ ಇದೊಂದು 399 ಆಗಿದೆ ಅನ್ಸುತ್ತೆ. ಅದೇ ಥರ ಇದೊಂದು ಗುಡ್ ಪ್ಲಾನ್ ಆಗಿದೆ, ನೀವೊಂದು ಬೆಟರ್ ಆಗಿದೆ ರೀಚಾರ್ಜ್ನ. ನೀವೇನಾದರೂ ಒಂದು ಐಡಿಯಾ, ವಡಾಫೋನ್, ಏರ್ಟೆಲ್ಗಳಂತ ಒಂದು ಪ್ಲಾನ್ಗಳನ್ನ ಇಲ್ಲಿ ಟ್ರಸ್ಟ್ ಮಾಡ್ತಾ ಇದ್ದೀರಾ ಅಂದರೆ ಆ ಒಂದು ಆಫರ್ಗಾಗಿ ವೇಟ್ ಮಾಡಿ. ಮತ್ತು ನೀವೊಂದು ನಿಮ್ಮ ವ್ಯಾಲಿಡಿಟಿ ಬಗ್ಗೆ ಕನ್ಫ್ಯೂಸ್ ಇದ್ದೀರಾ ಅಂದರೆ ನಿಮಗೆ ಬಿಫೋರ್ ಒಂದು ನಾನು ಒಂದು ವಿಡಿಯೋ ಮಾಡ್ಕೊಟ್ಟಿದ್ದೀನಿ ಪ್ರೀವಿಯಸ್ ಒಳಗೆ, ಅಂದರೆ ಒಂದು ಹಿಂದ್ಗಡೆ ಒಂದು ವಿಡಿಯೋನ ಮಾಡ್ಕೊಟ್ಟಿದ್ದೀನಿ. ಆ ಒಂದು ವಿಡಿಯೋನಲ್ಲಿ ನೀವು ಒಂದು ಯಾವ ಥರ ನಿಮ್ಮ ಒಂದು ವ್ಯಾಲಿಡಿಟಿನ ಚೆಕ್ ಮಾಡ್ಬೋದು ಅಂತ ನಿಮಗೆ ಆ ವಿಡಿಯೋನಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಆ ವಿಡಿಯೋ ಮುಖಾಂತರ ನೀವು ಒಂದು ವ್ಯಾಲಿಡಿಟಿನ ಚೆಕ್ ಮಾಡಿ. ಮತ್ತೆ ನೆಕ್ಸ್ಟ್ ಪ್ಲಾನ್ ಇವಾಗ ಜಿಯೋ ಮಾನ್ಸೂನ್ ಜಿಯೋ ದಂಧನ ಆಫರ್ ಅಂತ ಬರ್ತಾ ಇದೆ. ಸೊ ಒಂದು ಆಫರ್ ಮುಖಾಂತರ ನೀವು ಒಂದು 399 ಇರ್ಬೋದು ಅಥವಾ ಒಂದು 509 Recharge ಮಾಡ್ಕೊಂಡು ಡೈಲಿ 1 GB ಅಥವಾ ಒಂದು 2 GB ಡೇಟಾಗಳನ್ನ ಯೂಸ್ ಮಾಡ್ಕೊಂಡು ಬರ್ಬೋದು. ಸೊ ಅದೇ ಥರ ನೀವು ಒಂದು ಸಮ್ಮರ್ ಸರ್ಪ್ರೈಸ್ನ ಯೂಸ್ ಮಾಡ್ತಾ ಇದ್ದಾರೆ ಅಂದರೆ ಒಂದು 84 ಡೇಸ್ಗೆ ನಿಮಗೆ ವ್ಯಾಲಿಡಿಟಿ ಸಿಗುತ್ತೆ. ಅದಾದ ನಂತರ ಒಂದು ಜಿಯೋ ಆಫೀಸಿಯಲ್ಲಿ ಕೂಡ ನಿಮಗೆ ಹೇಳಿದೆ, ನೀವು ಒಂದು ಸಮ್ಮರ್ ಸರ್ಪ್ರೈಸ್ನ Recharge ಮಾಡಿಸ್ಕೊಂಡಿದ್ದಾರೆ. ಅದಾದ ನಂತರ ನಿಮಗೆ ಒಂದು ತಿಂಗಳಾಗಿ ಫ್ರೀ ಆಗಿ ಡೇಟಾ ಕೂಡ ಸಿಗ್ತಾ ಇದೆ. ಜಿಯೋ ಸಮ್ಮರ್ ಸರ್ಪ್ರೈಸ್ ಆಫರ್ನ Recharge ಮಾಡಿಸ್ಕೊಡೋ ಕೂಡಲೇ ಇಲ್ಲಿಂದ ಒಂದು ಟ್ರೈ ಕಡೆಯಿಂದ ಒಂದು ಪ್ರಾಬ್ಲಮ್ ಬಂದ್ಬಿಟ್ಟು ಜಿಯೋ ಧನ್ ಧನ್ ಆಫರ್ ಅಂತ ಒಂದು ಆಫೀಸಿಯಲ್ಲಿ ಲಾಂಚ್ ಆಯಿತು. ಸೊ ಜಿಯೋ ಸಮ್ಮರ್ ಸರ್ಪ್ರೈಸ್ನ Recharge ಮಾಡಿಸ್ಕೊಂಡ್ರಿಗೆ ನಿಮಗೆ ಇಲ್ಲಿ ಮತ್ತೊಂದು ತಿಂಗಳು ಎಕ್ಸ್ಟೆಂಡ್ ಆಗಿ ಸಿಗ್ತಾ ಇದೆ. ಅಂದರೆ ಈ ಒಂದು ಜಿಯೋ ಸಮ್ಮರ್ ಸರ್ಪ್ರೈಸ್ July 15ಗೆ ಅಥವಾ 13ಗೆ ಮುಗಿತಾ ಇದೆ ಅಂದರೆ ನಿಮಗೆ ಇಲ್ಲಿಂದ ಒಂದು ತಿಂಗಳು ಎಕ್ಸ್ಟೆಂಡ್ ಆಗಿ ಸಿಗ್ತಾ ಇದೆ. 15 ಆಗಸ್ಟ್ಗೆ ಒಂದು ಪ್ಲಾನ್ ನಿಮಗೆ ಇಲ್ಲಿ ಕಡೆಯಿಂದ ಕ್ಲಿಯರ್ ಆಗಿ ಹೋಗ್ತಾ ಇದೆ, ಅಂದರೆ ವ್ಯಾಲಿಡಿಟಿ ಮುಗ್ತಾ ಇದೆ. ಸೊ ಆವಾಗ ನೀವು ಒಂದು ಸಮ್ಮರ್ ಸರ್ಪ್ರೈಸ್ನ ಯೂಸ್ ಮಾಡ್ತಾ ಇದ್ದೀರಾ ಅಂದರೆ ನಿಮಗೆ ಒಂದು ಮೈ ಟ್ಯಾರಿಫ್ ಪ್ಲಾನ್ ಅಂತ ಸಿಗುತ್ತೆ. ಆ ಪ್ಲಾನ್ಸ್ನಲ್ಲಿ ಹೋದರೆ ನಿಮಗೆ ಒಂದು ಸಮ್ಮರ್ ಸರ್ಪ್ರೈಸ್ನ Recharge ಮಾಡ್ಕೊಂಡಿದ್ದೀರಾ, ನಿಮಗೆ ನೆಕ್ಸ್ಟ್ ನಿಮ್ಮ ವ್ಯಾಲಿಡಿಟಿ ಯಾವಾಗ ಸಿಗುತ್ತೆ, ಮತ್ತೊಂದು ತಿಂಗಳು ಫ್ರೀ ಸಿಗುತ್ತೆ ಅಥವಾ ಇಲ್ಲ ಅಂತ ಒಂದು ಈಸಿಯಾಗಿ ನೀವು ಒಂದು ಮೈ ಜಿಯೋ ಆ್ಯಪ್ನ ಮುಖಾಂತರ ತಿಳ್ಕೊಬೋದು. ಸೊ ಅದೇ ಥರ ಈ ಒಂದು ಪ್ಲಾನ್ ಎಕ್ಸ್ಟೆಂಡ್ ಆಗ್ತಾ ಇದೆ. ನೀವೇನಾದರೂ ಒಂದು ರೀಚಾರ್ಜ್ನ ಮಾಡಿಸ್ಕೋಬೇಕಂತ ಇದ್ರೆ ಅಂದರೆ Recharge ಮಾಡ್ಸೋಕೆ ಹೋಗ್ಬಿಡಿ, ನಿಮಗೆ ಫ್ರೀಯಾಗಿ ಮತ್ತೊಂದು ತಿಂಗಳು ಇಲ್ಲಿ ಡೇಟಾ ಸಿಗ್ತಾ ಇದೆ, 1 GB data ಇರುವ ಒಂದು ಡೇಟಾ ಸಿಗ್ತಾ ಇದೆ. ಸೊ ಇದರಿಂದ ನೀವು ಯಾವ ಒಂದು ಪ್ಲಾನ್ Recharge ಮಾಡ್ಕೊಂಡಿದ್ದಾರೆ, 2 GB data ಒಂದು ಸಮ್ಮರ್ ಸರ್ಪ್ರೈಸ್ ಮಾಡಿದ್ರೆ ಅಥವಾ 1 GB ಇರೋ ಒಂದು ಸಮ್ಮರ್ ಸರ್ಪ್ರೈಸ್ನ ಯೂಸ್ ಮಾಡ್ಕೊಂಡಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ನೀವು ಒಂದು ಯಾವ ಪ್ಲಾನ್ನ Recharge ಮಾಡ್ಕೊಂಡಿದ್ದಾರೆ ಆ ಪ್ಲಾನ್ ಮುಖಾಂತರ ನಿಮಗೆ ಒಂದೊಂದು ತಿಂಗಳಲ್ಲಿ ಎಕ್ಸ್ಟೆಂಡ್ ಆಗಿ ಸಿಗ್ತಾ ಇದೆ. ಸೊ ಮತ್ತೆ ನೀವೊಂದು ರೀಚಾರ್ಜ್ನ ಮಾಡಿಸ್ಕೋಬೇಕಂತ ಇದ್ದಾರೆ ಅಂದರೆ ಯೂಶಲಿ ಒಂದು ಹೊಸ ಸಿಮ್ ತಗೊಂಡಿರಲಿ ಅಥವಾ ಒಂದು ಹಳೆ ಸಿಮ್ ಯೂಸರ್ ಆಗಿರಲಿ, ನಿಮಗೆ ಒಂದು 399 Recharge ಮಾಡಿದ್ರೆ ಸಾಕು, ನಿಮಗೆ ಇಲ್ಲಿ ಡೈಲಿ 1 GB ಆಗಿರೋದು, ಡೈಲಿ 2 GB ಆಗಿರೋದು ಒಂದು ಪ್ಲಾನ್ಸ್ ಮುಖಾಂತರ ನಿಮಗೆ ಇಲ್ಲಿ ಡೇಟಾ ಸಿಗ್ತಾ ಇದೆ. ಸೊ ಸತಿ ಒಂದು ಬೆಟರ್ ಪ್ಲಾನ್ ಆಗಿರ್ಬೋದು. ನಿಮ್ಮ ಅನಿಸಿಕೆ ಏನಂತ ನನಗೆ ಒಂದು ಕಮೆಂಟ್ ಸೆಕ್ಷನ್ ಕೇಳಿ. ಅದೇ ಥರ ನಿಮ್ಮೊಂದು ಏನಾದ್ರು ಕ್ವರಿ ಕ್ವಶನ್ಸ್ ಏನಾದ್ರು ನನಗೆ ಒಂದು ಕಮೆಂಟ್ ಸೆಕ್ಷನ್ ಕೇಳ್ಬೋದು. ಸೊ ನಾನು ಸತ್ಯ ನಿಮಗೆ ವಿಡಿಯೋ ಲೈಕ್ ಆಗಿರ್ಬೋದು, ಏನಾದ್ರು ವಿಡಿಯೋನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ. ಅದೇ ಥರ ಒಂದು ನನ್ನ ಟೆಕ್ಸ್ಟ್ ಟೂರನ್ನ ಇಲ್ಲಿ ಚೇಂಜ್ ಮಾಡಿದ್ದೀನಿ. ನಿಮಗೆ ಏನಾದರೂ ಒಂದು ಸ್ವಲ್ಪ ಕನ್ಫ್ಯೂಸ್ ಇದ್ದರೆ ಸ್ವಲ್ಪ ಕ್ಷಮಿಸಿ. ಅದೇ ಥರ ನೀವು ವಿಡಿಯೋನ ಲೈಕ್ ಮಾಡಿದ್ರೆ ಲೈಕ್ ಮಾಡಿ. ಅದೇ ಥರ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಯಾಕಂದ್ರೆ ನಾನು ಡೈಲಿ ಇದೇ ಥರದ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನೀವೇನಾದ್ರು ಸಬ್ಸ್ಕ್ರೈಬ್ ಆಗಿದ್ದರೆ ನಿಮಗೆ ನಾನು ಸಿಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.